Hi hello guys, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನನ್ನ ಮದುವೆ ಔಟ್ಫಿಟ್ ಕಲೆಕ್ಷನ್. ತುಂಬ ದಿನ ಆದಮೇಲೆ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬ್ರೇಕ್ ಆಗಿತ್ತು ನನ್ನ vlogsಗೆ, ಬಟ್ ಇನ್ಮೇಲೆ ಕಂಟಿನ್ಯೂ ಆಗಿ vlogsನ ಮಾಡ್ತಾ ಇರ್ತೀನಿ. ಇವತ್ತಿನ ವಿಡಿಯೋ ಏನಿರ್ಬೋದು ಅಂತ ನಿಮಗೆ ಗೊತ್ತಿದೆ. ನನ್ನ ಮದುವೆಲಿ ನಾನು ಯಾವ್ಯಾವ ಈವೆಂಟ್ಗೆ ಯಾವ ಔಟ್ಫಿಟ್ನ ವೇರ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಡೀಟೇಲ್ಸ್ನು ಕೂಡ ಕೊಡ್ತೀನಿ, ಅಂದರೆ ನಾನು ಯಾವ ಶಾಪಲ್ಲಿ ಪರ್ಚೇಸ್ ಮಾಡಿದೆ ಅಂತ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ, outfits ನ, ನನ್ನ ಮದುವೆಲಿ ಏನೇನು outfits ಇದೆ ಎಲ್ಲನೂ ಕೂಡ ನಾನು ಪರ್ಚೇಸ್ ಮಾಡಿದ್ದು ಮೈಸೂರಲ್ಲೇ. ಮೈಸೂರು ಬಿಟ್ಟು ಔಟ್ ಆಫ್ ಸ್ಟೇಷನ್ ಎಲ್ಲೂ ಕೂಡ ಹೋಗಿಲ್ಲ, ಟೈಮ್ ಕೂಡ ಇರಲಿಲ್ಲ. ಮದುವೆ ಅಂದರೆ ತುಂಬ ಪರ್ಚೇಸಿಂಗ್ ಆಗಿರ್ಬೋದು, ಕೆಲಸ ಆಗಿರ್ಬೋದು ಎಲ್ಲ ಇರುತ್ತೆ. ಸೊ ಔಟ್ ಆಫ್ ಸ್ಟೇಷನ್ ನಾವು ಎಲ್ಲೂ ಹೋಗಿಲ್ಲ. ಪ್ರತಿಯೊಂದು ಔಟ್ಫಿಟ್ನು ನಾವು ಮೈಸೂರಲ್ಲೇ ಪರ್ಚೇಸ್ ಮಾಡಿದ್ದು. ಫಸ್ಟು ಇವೆಂಟ್ ಯಾವುದಪ್ಪ ಅಂದರೆ ಚಪ್ರಶಾಸ್ತ್ರ. ಫಸ್ಟು ಚಪ್ರಶಾಸ್ತ್ರಕ್ಕೆ ನಾನು ಯಾವುದು ಸ್ಯಾರಿ ವೇರ್ ಮಾಡಿದ್ದು. ಆ್ಯಕ್ಚುಲಿ ನಾನು ಸ್ಯಾರಿಗೆ ಯಾವ ಥರ ಸ್ಯಾರಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಗೋಲ್ಡ್ ಮತ್ತು ರೆಡ್ ಕಾಂಬಿನೇಷನಲ್ಲಿರೋ ಸ್ಯಾರಿನ ನಾನು ವೇರ್ ಮಾಡಿದ್ದು. ನಾನು ಫೋಟೋ ಹಾಕ್ತೀನಿ ನೋಡಿ, ಫುಲ್ ಸ್ಯಾರಿ ಬರುತ್ತೆ. ತುಂಬಾ ಇಷ್ಟ ಆಯಿತು ಈ ಸ್ಯಾರಿ ನೋಡಿದ ತಕ್ಷಣ. ಹಾಗೆ ಅಂದರೆ ಎಲ್ಲ ಇವೆಂಟ್ಗೂ ಪರ್ಚೇಸ್ ಮಾಡಿದ್ದಾಯಿತು, ಶಾಪಿಂಗ್ ಮಾಡಿದ್ವಿ. ಬಟ್ ಚಪ್ರ ಶಾಸ್ತ್ರಕ್ಕೆ ಹಾಗೆ ಸುಮ್ಮನೆ ಸೀರೆಗಳನ್ನ ಮದುವೆಗೆ ಅಂತಲೇ ಪರ್ಚೇಸ್ ಮಾಡ್ತಾ ಯಾವ ಸೀರೆ ಉಟ್ಕೊಳ್ಬೇಕು ಅಂತ ಇವೆಂಟಲ್ಲಿ ಅಲ್ಲೇ ಡಿಸೈಡ್ ಮಾಡ್ತಾಯಿದ್ವಿ. ಬಟ್ ಚಪ್ರ ಶಾಸ್ತ್ರಕ್ಕೆ ಅಂತ ಬಂದಾಗ ಕನ್ಫ್ಯೂಷನ್ ಆಗಿತ್ತು, ಯಾವ ಥರ ಸ್ಯಾರಿ ತೊಗೊಳ್ಳೋಣ ಯಾವ್ದನ್ನ ಅಂತ. ಹಾಗೆ ಹುಡುಕ್ತಾ ಇರಬೇಕಾದ್ರೆ ಈ ಸ್ಯಾರಿ ನನಗೆ ಸಿಕ್ತು, ತುಂಬಾ ಚೆನ್ನಾಗಿದೆ. ನಾನು ಫೋಟೋ ಹಾಕಿರ್ತೀನಿ ನೋಡಿ, ತುಂಬ ಇಷ್ಟ ಆಯಿತು. ಹಾಗೆ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡಿದ್ದು. ಹಾಗೆ ಬ್ಲೌಸ್ ಬಂದು ರೆಡ್ ಮತ್ತು ರೆಡ್ಡೇ ಆ್ಯಕ್ಚುಲಿ ಜಾಸ್ತಿ ಹೈಲೈಟಾಗಿ ಕಾಣಿಸ್ತಾ ಇರೋದು. ಬ್ಲೌಸ್ ಸ್ಟಿಚಸ್ ಮಾತ್ರ ಮಾಡಿಸಿದ್ದು, ವರ್ಕ್ ಏನೂ ಮಾಡ್ಸೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇವೆಂಟ್ ಬಂದು ಹಳದಿ ಶಾಸ್ತ್ರ. ಆ್ಯಕ್ಚುಲಿ ನಮ್ಮನೇಲಿ ಹಳದಿ ಶಾಸ್ತ್ರ ಯಾವ ರೀತಿ ಮಾಡಿದ್ವಿ ಅಂದರೆ, ಮಾರ್ನಿಂಗ್ ಪೂರ್ತಿ ಅಂದರೆ ಮನೇಲಿ ಏನು ಶಾಸ್ತ್ರ ಇರುತ್ತೆ ಅದನ್ನು ಮಾಡಿದ್ವಿ. ನೆಕ್ಸ್ಟು ನೈಟ್ಗೆ ಅಂತ ಬಂದಾಗ ಫುಲ್ ಇವೆಂಟ್ ಥರನೇ ಮಾಡಿದ್ದು ನಾವು. ಬೆಳಗ್ಗೆ ಮಾಮೂಲಿ ಫುಲ್ ಕಲ್ಚರಲಾಗಿ ಏನು ಮಾಡಬೇಕು ಶಾಸ್ತ್ರ ಅದನ್ನು ಮಾಡಿದ್ವಿ. ನೈಟ್ ಫುಲ್ಲು ಫೋಟೋಶೂಟ್ಸ್ ಮಾಡಿಸಿದ್ವಿ. ಫೋಟೋಶೂಟ್ ಆದಮೇಲೆ ಮಾಮೂಲಿ ಹೇಗೆ ಇವೆಂಟ್ ಹೇಗೆ ಮಾಡ್ತಾರೆ ಹಳದಿ ಶಾಸ್ತ್ರಕ್ಕೆ, ತುಂಬ ಚೆನ್ನಾಗಿತ್ತು. ವಿಡಿಯೋ ನೋಡಿರ್ಬೋದು ಅಂದ್ಕೊಳ್ತೀನಿ. ನಾನು ಹಳದಿ ಶಾಸ್ತ್ರಕ್ಕೆ ವೇರ್ ಮಾಡಿದ್ದು ಈ ಕ್ರಾಪ್ ಟಾಪ್ ಮತ್ತು ಕ್ರಾಪ್ ಟಾಪ್ ಇದು ಆ್ಯಕ್ಚುಲಿ ಇದು ಟಾಪ್ ಬರುತ್ತೆ.
ಮತ್ತು ಬಾಟಮ್ ಬಂದು ಫುಲ್ ಲೆಂತಿ ಆಗಿದೆ. ಒಂಥರ ಕ್ರಾಪ್ ಟಾಪ್ ಅಂದ್ಕೊಳ್ಬೋದು, ಇಲ್ಲ ಲೆಹೆಂಗಾ ಥರನೂ ಅಂದ್ಕೊಳ್ಬೋದು. ನಂಗೆ ತುಂಬ ಇಷ್ಟ ಆಯಿತು. ಹಳದಿಗೆ ಅಂತಲೇ ನಾನು ಫಸ್ಟೇ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಹಳದಿಗೆ ಅಂದರೆ ಎಲ್ಲೋನೇ ಹಾಕ್ಕೊಳ್ಬೇಕು ಅಂತ ಔಟ್ಫಿಟ್ನ. ಸೊ ಅದು ಹಳದಿಗೆ ಮತ್ತು ಮೆಹಂದಿಗೆ ಒಂದೇ ಶಾಪಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಶಾಪ್ ನೇಮ್ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಇದು ಚಪ್ರಶಾಸ್ತ್ರಕ್ಕೆ ಕಾಮನ್ ಆಗಿ ಮೈಸೂರಲ್ಲಿ ಅಂದರೆ ಫೇಮಸ್ ಆಗಿರೋದು ಮನ್ನಾರ್ ಸಿಲ್ಕ್ಸ್ ಅಂತ. ಅಲ್ಲೇ ನಾನು ಚಪ್ರಶಾಸ್ತ್ರಕ್ಕೆ ಪರ್ಚೇಸ್ ಮಾಡಿದ್ದು. ಹಳದಿ ಇವೆಂಟ್ ಅಂತೂ ತುಂಬ ತುಂಬಾ ನಂಗೆ ಇಷ್ಟ ಆಯಿತು. ಅಂದರೆ ಎಲ್ಲ ಇವೆಂಟ್ಗಿಂತ ಹಳದಿ ಇವೆಂಟ್ ನಂಗೆ ತುಂಬ ಇಷ್ಟ ಆಗಿದ್ದು. ಅಲ್ಲಿ ಡೆಕೋರೇಷನ್ಸು, ನಾವು ಇವೆಂಟ್ ಕೇಳಿರೋ ಡೆಕೋರೇಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ವಾಟರ್ ಬಬಲ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಒಂದು ಎಕ್ಸೈಟ್ಮೆಂಟ್ ಮತ್ತು ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಾಯಿತು ಹಳದಿ ಇವೆಂಟ್ ಮಾತ್ರ ಆಯಿತು. ನೆಕ್ಸ್ಟು ಹಳದಿ ಇವೆಂಟ್ ಆಯಿತು. ನೆಕ್ಸ್ಟು ಮೆಹಂದಿ. ಮೆಹಂದಿಗೆ ನಾನು ಪರ್ಫೆಕ್ಟಾಗಿ ಅಂದರೆ ಇದೇ ಥರನೇ ಬೇಕು, ಅಂದರೆ ಮಿರರ್ ಟೈಪಲ್ಲಿರೋ ಔಟ್ಫಿಟ್ಟೇ ಬೇಕು ಅಂತ ಮೊದಲೇ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಕಪಲ್ಸ್ದಲ್ವಾ, ಒಟ್ಟಿಗೆ ಒಂದೇ ಮನೇಲಿರೋದ್ರಿಂದ ಇಬ್ರಿಗೂ ಒಂದೇ ಥರ ಕಾಣಿಸ್ಬೇಕು, ಮಿರರ್ ಇರೋ ಡಿಸೈನೇ ಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನೆಕ್ಸ್ಟ್ ನಮಗೆ ಸಿಕ್ಕಿದ್ದು ಮಿರರ್ ಡಿಸೈನ್ ಇರೋದೇ ಅಟ್ ಲಾಸ್ಟ್ ನಮಗೆ ಸಿಕ್ಕಿದ್ದು. ತುಂಬ ಇಷ್ಟ ಆಯಿತು. ಹಳದಿಗೆ ನೋಡ್ತಾ ಇದ್ವಿ ಫಸ್ಟು, ನಾವು ಹಳದಿಗೆ ನೋಡ್ತಾ ಇದ್ವಿ. ಹಳದಿಗೆ ನೋಡ್ತಾ ನೋಡ್ತಾ ಹಾಗೆ ಹುಡುಕ್ಬೇಕಾದ್ರೆ ಮೆಹಂದಿಗೂ ಅಲ್ಲೇ ಸಿಕ್ತು, ಒಂದೇ ಶಾಪಲ್ಲೇ. ನೋಡಿದ ತಕ್ಷಣ ಇಷ್ಟ ಆಯಿತು. ಹಾಗೆ ಕಲರು ಕೂಡ ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಯಾವುದಪ್ಪ ಅಂದರೆ ತೋರಿಸ್ತೀನಿ, ನಾನು ನಿಮಗೆ ಫೋಟೋನೂ ಕೂಡ ಹಾಕ್ತೀನಿ. ನನಗೆ ಮೆಹಂದಿದು ಔಟ್ಫಿಟ್ ತುಂಬ ಇಷ್ಟ ಆಯಿತು. ಇದು ಟಾಪು. ಟಾಪ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ಡಿಸೈನ್ ಇಷ್ಟ ಆಯಿತು. ಡೀಪ್ ಲೆಂತ್ ಇದೆ, ಹಾಗೆ ಲೇಸ್ ಕೂಡ ಡಬಲ್ ಇದೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಮಿರರ್ ಗ್ಲಾಸಸ್ ಕೂಡ ಇದೆ. ನಾನು ಮೆಹಂದಿಗೆ ಮಿರರ್ ಗ್ಲಾಸಸ್ಸೇ ಬೇಕು ಅಂದ್ಕೊಂಡಿದ್ದೆ, ಹಾಗೆ ಸಿಕ್ತು. ಬಾಟಮ್ ಅಂತೂ ತುಂಬಾ ಇಷ್ಟ ಆಯಿತು. ತುಂಬ ಇಷ್ಟಪಟ್ಟು ಮಿರರ್ ಡಿಸೈನಲ್ಲೇ ತಗೊಂಡೆ. ಅಟ್ ಲಾಸ್ಟ್ ಫೈನಲ್ ಆಗಿ ನಾನು ಅಂದ್ಕೊಂಡಿರೋ ಕಲರೇ ಆ್ಯಕ್ಚುಲಿ ಬ್ಲೂನೇ ಇರಬೇಕು ಅಂದ್ಕೊಂಡಿದ್ದೆ, ಅದೇ ಕಲರ್ ಸಿಕ್ತು. ತುಂಬ ಇಷ್ಟ ಆಯಿತು. ಹಾಗೆ ತುಂಬ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ನಿಮ್ಗೆ ಫೋಟೋ ಹಾಕಿರ್ತೀನಿ ನೋಡಿ. ತುಂಬ ಇಷ್ಟಪಟ್ಟು ವೇರ್ ಮಾಡಿದ್ದು. ಅಂದರೆ ಕಪಲ್ಸ್ದು ಇಬ್ಬರು ಒಂದೇ ಥರ ಮ್ಯಾಚಿಂಗಲ್ಲೇ ಇತ್ತು. ಮೆಹಂದಿ ಇವೆಂಟಲ್ಲಿ ನನಗೆ ಇಷ್ಟ ಆಗಿದ್ದು ಅಂದರೆ ಮೆಹಂದಿ ಇವೆಂಟ್ ಔಟ್ಫಿಟ್ಟಲ್ಲಿ ನನಗೆ ಇಷ್ಟ ಆಗಿದ್ದು ದುಪ್ಪಟ್ಟ, ವೇಲು. ತುಂಬ ಸಿಲ್ಕಿಯಾಗಿ ಚೆನ್ನಾಗಿತ್ತು ವೇಲ್ ಕೂಡ.
ಬಾಟಮು ಮತ್ತು ವೇಲಂತೂ ಮ್ಯಾಚಿಂಗಲ್ಲೇ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವೇಲಲ್ಲೂ ಕೂಡ ಮಿರರ್ ಟೈಪ್ ಗ್ಲಾಸಸ್ ಥರ ಇದೆ, ಸ್ಟೋನ್ಸು. ತುಂಬ ಅಂದರೆ ತುಂಬಾ ಇಷ್ಟ ಆಗಿದ್ದು ಮೆಹಂದಿ ಔಟ್ಫಿಟ್ಟು. ನೆಕ್ಸ್ಟ್ ಈವೆಂಟ್ ಬಂದು ಬಳೆ ಶಾಸ್ತ್ರ. ಬಳೆ ಶಾಸ್ತ್ರಕ್ಕೆ ನಾನು ವೇರ್ ಮಾಡಿದ್ದು ಸ್ಯಾರಿನೇ. ಆಲ್ಮೋಸ್ಟ್ ಎಲ್ಲರೂ ಸ್ಯಾರಿನೇ ವೇರ್ ಮಾಡ್ತಾರೆ, ಇಲ್ಲ ಅವರು ಲೆಹೆಂಗಾನೇ ವೇರ್ ಮಾಡ್ತಾರೆ. ನಾನು ಸ್ಯಾರಿನೇ ಚಾಯ್ಸ್ ಮಾಡಿದೆ. ನಾನು ಈ ಸ್ಯಾರಿ ಪರ್ಚೇಸ್ ಮಾಡಿದ್ದು ಸುಮಂಗಲಿ ಸಿಲ್ಕ್ಸಲ್ಲಿ, ಮೈಸೂರು ಸುಮಂಗಲಿ ಸಿಲ್ಕ್ಸಲ್ಲಿ ನಾನು ಈ ಸ್ಯಾರಿ ಪರ್ಚೇಸ್ ಮಾಡಿದ್ದು. ನೋಡಿದ ತಕ್ಷಣ ಈ ಸ್ಯಾರಿ ನಂಗೆ ತುಂಬ ಇಷ್ಟ ಆಗೋಯ್ತು. ಇದು ಗ್ರೀನು ಮಾಮೂಲಿ ಗ್ರೀನ್ ಥರ ಇರಲಿಲ್ಲ, ಆಲ್ಟರ್ನೇಟ್ ಅಂದರೆ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು ಗ್ರೀನು. ಈ ಗ್ರೀನ್ ಮತ್ತು ಕ್ರೀಮ್ ಕಾಂಬಿನೇಷನಲ್ಲಿ ತುಂಬ ಇಷ್ಟ ಆಯಿತು. ಈ ಸ್ಯಾರಿನ ಆ್ಯಕ್ಚುಲಿ ನಾನು ರೀಲ್ಸಲ್ಲಿ ನೋಡಿದ್ದೆ, ಈ ಥರ ತಗೊಳ್ಬೇಕು ಅಂತ ಅಂದ್ಕೊಂಡು ಸೇವ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ನನಗೆ ಲಕ್ಕಿಲಿ ಆ ಸ್ಯಾರಿನೇ ಸಿಕ್ತು. ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ನಾನು ಮತ್ತು ಫಿಯಾನ್ಸೆ ಸೆಲೆಕ್ಟ್ ಮಾಡಿದ್ವಿ ಈ ಸ್ಯಾರಿನ. ಇದನ್ನು ಬಳೆ ಶಾಸ್ತ್ರಕ್ಕೇನೆ ಅಂತಲೇ ಮೇಯ್ನಾಗಿ ಎತ್ತಿಟ್ಬಿಟ್ಟಿದ್ದೆ ಮುಂಚೆನೇ. ನೋಡ್ತಾ ಇದ್ದೀರಲ್ಲ ಈ ಸ್ಯಾರಿ ಯಾವ ರೀತಿ ಇದೆ ಅಂತ. ಇದಕ್ಕೆ ಪಿಕಾಕ್ ಬಾರ್ಡರ್ ಬಂದಿದೆ, ಪಿಕಾಕ್ ಕಾಂಬಿನೇಷನಲ್ಲಿರೋ ಬಾರ್ಡರು ಮತ್ತು ಈ ಥರ ಸ್ಯಾರಿ. ನಾನು ಫೋಟೋ ಹಾಕ್ತೀನಿ, ಫುಲ್ ಸ್ಯಾರಿ ನಾನು ವೇರ್ ಮಾಡಿರೋದು ಗೊತ್ತಾಗುತ್ತೆ ನಿಮಗೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೆಲೆಬ್ರಿಟಿ ಯಾರೋ ಇದನ್ನ ಈ ಸ್ಯಾರಿನ ವೇರ್ ಮಾಡಿದ್ರು, ನಂಗೆ ಅಷ್ಟಾಗಿ ನೆನಪಿಲ್ಲ. ಒಟ್ಟಿನಲ್ಲಿ ಈ ಸ್ಯಾರಿ ಅಂತೂ ತುಂಬಾ ಇಷ್ಟ, ತುಂಬ ಮೆಮೊರೇಬಲ್ ಆಗಿದೆ. ವೇರ್ ಮಾಡಿದ್ರು ಕೂಡ ಅಷ್ಟು ಕಂಫರ್ಟೇಬಲ್ ಆಗಿ ಅಷ್ಟೇ ಲುಕ್ಕಿಂಗಾಗಿ ಕಾಣಿಸುತ್ತೆ. ಮತ್ತು ಈ ಸ್ಯಾರಿಗೆ ಬ್ಲೌಸು ನಾನು ಸ್ಟಿಚ್ ಮಾಡಿಸಿದಷ್ಟೇ, ಜಾಸ್ತಿ ಈವೆಂಟ್ಸ್ಗೇನು ಜಾಸ್ತಿ ಇದು ಮಾಡೋಕ್ಕೆ ಹೋಗಲಿಲ್ಲ ನಾನು. ಅದು ಅದೇ ಇವೆಂಟ್ಸ್ಗಳಿಗೆಲ್ಲ ನಾನು ಅಷ್ಟಾಗಿ ಬ್ಲೌಸಸ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆ ಹೇಗಿದೆ ಸ್ಟಿಚ್ ಮಾಡಿಸಿದ್ವಿ ಅಷ್ಟೇ. ಈ ಥರ ಬಂದಿದೆ ಬ್ಲೌಸು. ಬಟ್ ಸ್ಯಾರಿ ಅಂತೂ ವೇರ್ ಮಾಡಿದಾಗ ತುಂಬ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಅಂದರೆ ಎಲ್ಲ ಸ್ಯಾರಿಗಿಂತ ಈ ಸ್ಯಾರಿ ನನಗೆ ಮೋಸ್ಟ್ ಫೇವ್ರೇಟು. ಅಂದರೆ ಈ ಕಲರ್ ಇದೆಯಲ್ಲ, ಈ ಗ್ರೀನ್ ಕಲರ್ ಇದೆಯಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸುತ್ತೆ. ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಸಿಲ್ಕಿಯಾಗಿ ಸ್ಮೂತಾಗಿ ಕೂರುತ್ತೆ. ನೆರಿಗೆ ಆಗಿರ್ಬೋದು, ಸೆರಗಾಗ್ಬೋದು, ನೀಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಫಸ್ಟು ಚಪ್ರಶಾಸ್ತ್ರ ಆಯಿತು, ಆಮೇಲೆ ಹಳದಿ ಈವೆಂಟ್ ಆಯಿತು, ಆಮೇಲೆ ಮೆಹಂದಿ ಈವೆಂಟ್ ಆಯಿತು, ಆಮೇಲೆ ಬಳೆ ಶಾಸ್ತ್ರ ಆಯಿತು. ಎಲ್ಲ outfits ತೋರಿಸ್ದೆ. ಬಳೆ ಶಾಸ್ತ್ರಕ್ಕೆ ನಾನು ಸುಮಂಗಲಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡಿದೆ. ಇದಕ್ಕೆ ಚಪ್ರಶಾಸ್ತ್ರಕ್ಕೆ ಮನ್ನಾರ್ ಸಿಲ್ಕ್ಸಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ನೆಕ್ಸ್ಟು ಮುಹೂರ್ತಮ್. ಮುಹೂರ್ತಮ್ ಸ್ಯಾರಿ ಅಂತೂ ತುಂಬಾ ಸ್ಪೆಷಲ್, ಎಲ್ರಿಗೂ ಅಷ್ಟೇ, ನನಗೆ ಮಾತ್ರ ಅಂತಲ್ಲ, ಎಲ್ರಿಗೂ ತುಂಬ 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 ಸ್ಪೆಷಲ್. ನಾವು ಫಸ್ಟೇ ಚಾಯ್ಸ್ ಮಾಡಿ ಇಟ್ಕೊಂಡಿದ್ವಿ, ಗೋಲ್ಡ್ ಇದರಲ್ಲೇ ತೊಗೊಳ್ಬೇಕು, ಗೋಲ್ಡ್ ಕಾಂಬಿನೇಷನಲ್ಲೇ ನಾನು ಸ್ಯಾರಿ ವೇರ್ ಮಾಡಬೇಕು ಅಂತ. ಹಾಗಾಗಿ ಗೋಲ್ಡ್ ಕಾಂಬಿನೇಷನಲ್ಲಿ ಹುಡುಕಿದ್ವಿ, ಹುಡುಕಿ ಎಲ್ಲ ಸೆಲೆಕ್ಟ್ ಮಾಡಿ ಎಲ್ಲ ಇಟ್ಕೊಂಡಿದ್ವಿ, ಈ ಥರನೇ ಬೇಕಾಗಿತ್ತು ನಮಗೆ ಅಂತ. ಬಟ್ ಫೈನಲಿ ನಮ್ಗೆ ಆ ಥರನೇ ಸಿಕ್ಕಿದ್ದು. ಇದನ್ನು ಕೂಡ ನಾವು ಮುಹೂರ್ತಮ್ ಸ್ಯಾರಿನೂ ಕೂಡ ನಾವು ಮೈಸೂರಲ್ಲೇ ಪರ್ಚೇಸ್ ಮಾಡಿದ್ದು. ಮೈಸೂರಲ್ಲಿ ರಾಜ್ಶ್ರೀ ಸಿಲ್ಕ್ಸ್ ಅಂತ ಅಲ್ಲಿ ಪರ್ಚೇಸ್ ಮಾಡಿದ್ದು.
ಅಡ್ರೆಸ್ ಅಷ್ಟಾಗಿ ಗೊತ್ತಿಲ್ಲ ನನಗೆ, ಬಟ್ ರಾಜ್ಶ್ರೀ ಸಿಲ್ಕ್ಸ್ ಅಂದರೆ ಆನಂದ್ ಬ್ರದರ್ಸ್ ಸ್ಯಾರೀಸ್ ಇದೆಯಲ್ಲ, ಅದ್ರ ಪಕ್ಕನೇ ರಾಜ್ಶ್ರೀ ಸಿಲ್ಕ್ಸ್. ಇಲ್ಲಿ ನಾವು ಎಂಗೇಜ್ಮೆಂಟ್ ಸ್ಯಾರಿ ಮತ್ತು ಮುಹೂರ್ತಮ್ ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಎಂಗೇಜ್ಮೆಂಟ್ ಸ್ಯಾರಿ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಈಗ ಫಸ್ಟು ಮುಹೂರ್ತಮ್ ಸ್ಯಾರಿ ತೋರಿಸ್ತೀನಿ ನಾನು ನಿಮಗೆ. ಮುಹೂರ್ತಮ್ ಸ್ಯಾರಿಗೆ ಫಸ್ಟು ನಾನು ನಿಮಗೆ ಬ್ಲೌಸ್ನ ತೋರಿಸ್ತೀನಿ, ಬ್ಲೌಸ್ನ ಯಾವ ರೀತಿ ನಾವು ವರ್ಕ್ ಮಾಡಿಸಿದ್ದು ಅಂತ. ನಾನು ಬ್ಲೌಸು ವರ್ಕ್ ಮಾಡಿಸಿದ ಹೆಸರು ಬಂದು ಡೋಲಿ ಡಿಸೈನ್ ಅಂತ. ನಾನು ಈ ಥರನೇ ಬೇಕು ಅಂತ ಅಂದ್ಕೊಂಡಿದ್ದೆ, ಆ ಥರನೇ ಬಂದಿದೆ. ಈ ಥರ ಅಂದರೆ ಮುಹೂರ್ತಮ್ ಸ್ಯಾರಿಗೆ ನಾನು ಬ್ಲೌಸ್ನ ಇದೇ ರೀತಿ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಇದಕ್ಕೆ ಈ ಬ್ಲೌಸ್ ಡಿಸೈನ್ಗೆ ನಾನು ಸ್ಟಿಚ್ ಮಾಡಿಸಿದ್ದು ಡೋಲಿ ಡಿಸೈನ್ ಅಂತ ವರ್ಕ್ ಮಾಡಿಸಿದ್ದು. ಅಂದರೆ ಈ ಥರನೇ ಬೇಕು, ಅಂದರೆ ಒಂದು ಮದುವೆ ಹುಡುಗಿನ ದಿಬ್ಬಣ ಥರ ಕರ್ಕೊಂಡು ಬರ್ತಾರಲ್ಲ, ಆ ರೀತಿ ನಾನು ಬೇಕು ಅಂದಿದ್ದೆ. ಅದೇ ರೀತಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಡಿಸೈನ್ನ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ. ತುಂಬ ತುಂಬಾ ಇಷ್ಟ ಆಯಿತು ಡಿಸೈನ್. ಮತ್ತು ಶೋಲ್ಡರಲ್ಲೂ ಕೂಡ, ಶೋಲ್ಡರಲ್ಲಿ ಒಂದು ಸೈಡು ಹುಡುಗನ ಫೇಸ್ ಬಂದಿದೆ, ಮತ್ತು ಇನ್ನೊಂದು ಸೈಡು ಹುಡುಗಿ ಫೇಸ್ ಬಂದಿದೆ. ತುಂಬ ತುಂಬ ಇಷ್ಟ ಆಯಿತು. ನಾನು ಇದೇ ರೀತಿ ಬೇಕು ಅಂತ ಅಂದಿದ್ದೆ, ಅದೇ ರೀತಿ ಮಾಡಿಕೊಟ್ಟಿದ್ದಾರೆ. ಫ್ರಂಟಲ್ಲೂ ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಡಿಸೈನ್ ಯಾವ ರೀತಿ ಮಾಡಿಕೊಟ್ಟಿದ್ದಾರೆ ಅಂತ. ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದು ಮೈಸೂರಲ್ಲಿ ಮೀನಾ ಬಜಾರಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು. ಆಲ್ಮೋಸ್ಟ್ ಎಲ್ಲ ಅಂದರೆ ಗ್ರ್ಯಾಂಡ್ ಸ್ಯಾರೀಸ್ಗೆ ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಮತ್ತು ರಿಸೆಪ್ಷನ್ ಸ್ಯಾರಿ ಮತ್ತು ಈ ಮುಹೂರ್ತಮ್ ಸ್ಯಾರಿನ, ಅಂದರೆ ಗ್ರ್ಯಾಂಡ್ ಸ್ಯಾರಿ ವರ್ಕ್ ಮಾಡೋದು, ಈ ಸ್ಟೋನ್ಸ್ ವರ್ಕ್ ಅಂತ ಇರುತ್ತಲ್ಲ, ಈ ಸ್ಟೋನ್ಸ್ ವರ್ಕ್ನೆಲ್ಲ ನಾನು ಮೀನಾ ಬಜಾರಲ್ಲೇ ವರ್ಕ್ ಮಾಡಿಸಿದ್ದು. ನನ್ನ ಸ್ಯಾರಿ ಮತ್ತು ನಮ್ಮ ಅತ್ತೆ ಸ್ಯಾರಿ ಕೂಡ ಎಲ್ಲ ಗ್ರ್ಯಾಂಡ್ ವರ್ಕರ್ಸ್ನೆಲ್ಲ ಎಲ್ಲನೂ ನಾವು ಮೀನಾ ಬಜಾರಲ್ಲೇ ಮಾಡಿಸಿದ್ದು. ಈ ಸ್ಯಾರಿ ಅಂದರೆ ಮುಹೂರ್ತಮ್ ಸ್ಯಾರಿಗೆ ಅಂತಲೇ ಸ್ಪೆಸಿಫಿಕ್ಕಾಗಿ ಈ ರೀತಿ ವರ್ಕಲ್ಲಿ ನಾನು ಡಿಸೈನ್ ಮಾಡಿಸಿದ್ದೆ.
ಮುಹೂರ್ತಮ್ ಬ್ಲೌಸ್ ಆದಮೇಲೆ ದುಪ್ಪಟ್ಟ. ಮುಹೂರ್ತಮ್ ದುಪ್ಪಟ್ಟಾಗೆ ಈ ರೀತಿ ಕಲರಲ್ಲಿ ನಮಗೆ ಸ್ಯಾರಿ ಈ ಗೋಲ್ಡ್ ಮತ್ತು ಈ ಕಲರ್ ಕಾಂಬಿನೇಷನಲ್ಲಿ ಇರೋದ್ರಿಂದ ಈ ಕಲರಲ್ಲೇ ನಮಗೆ ದುಪ್ಪಟ್ಟ ಬೇಕಾಗಿತ್ತು. ಈ ದುಪ್ಪಟ್ಟನೂ ಕೂಡ ನಾವು ಮೀನಾ ಬಜಾರಲ್ಲೇ ಪರ್ಚೇಸ್ ಮಾಡಿದ್ದು. ಈ ದುಪ್ಪಟ್ಟನ ಹುಡ್ಕೋದಕ್ಕೆ ಫುಲ್ ಮೀನಾ ಬಜಾರ್ನೇ ಫುಲ್ ಸುತ್ಕೊಂಡು ಬಂದ್ವಿ. ಯಾಕಂದರೆ ರೆಡ್ ಸಿಗ್ತಾಯಿತ್ತು, ಇಲ್ಲ ಗೋಲ್ಡ್ ಸಿಗ್ತಾಯಿತ್ತು ನಮ್ಮ ಮುಹೂರ್ತ ಸ್ಯಾರಿ ಕಾಂಬಿನೇಷನ್ಗೆ, ಬಟ್ ಈ ಕಲರ್ ಸಿಗ್ತಾ ಇರಲಿಲ್ಲ. ಅಟ್ ಲಾಸ್ಟ್ ಹೇಗೋ ಹುಡುಕಿದ್ವಿ, ಈ ಸ್ಯಾರಿ ಸಿಕ್ತು. ಹಾಗೆ ಬಾರ್ಡರಲ್ಲೂ ಕೂಡ ಈ ರೀತಿ ಬಂದಿದೆ. ಅಂದರೆ ನಾವು ಪ್ಲೇನಲ್ಲಿ, ಅಂದರೆ ಸಿಂಪಲ್ಲಾಗಿ ಪ್ಲೇನಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ನೋಡ್ತಾ ನೋಡ್ತಾ ಗೊತ್ತಾಯಿತು, ಸ್ವಲ್ಪ ಗ್ರ್ಯಾಂಡಾಗೇ ಕಾಣಲಿ, ದುಪ್ಪಟ್ಟನು ಕೂಡ ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಈ ಥರ ಸೆಲೆಕ್ಟ್ ಮಾಡಿ ಈಗ ತಗೊಂಡ್ವಿ. ಈ ಕಲರ್ ಸಿಗ್ತಾನೆ ಇರಲಿಲ್ಲ ಹೇಳಬೇಕು ಅಂದರೆ. ಇದು ಬೇರೆ ಥರ ಕಲರ್ ಅಲ್ವಾ, ಅಂದರೆ ಪಿಂಕಲ್ಲಿ ಇನ್ನೊಂದು ಶೇಡ್ ಬರುತ್ತಲ್ಲ, ಆ ರೀತಿ ಕಲರು. ಬಟ್ ಫೈನಲ್ ಆಗಿ ಸಿಕ್ತು. ಹೇಗೋ ಮುಹೂರ್ತಮ್ ಸ್ಯಾರಿಗೆ ಮ್ಯಾಚಿಂಗ್ outfits ಥರನೇ ಎಲ್ಲ ಸ್ಯಾರಿ ಕೂಡ ಮತ್ತು ಬ್ಲೌಸಸ್ ಡೋಲಿ ಡಿಸೈನ್ ಮಾಡಿಸಿದ್ವಿ. ಹಾಗೆ ದುಪ್ಪಟ್ಟನೂ ಕೂಡ, ಹಾಗೆ ಜ್ಯುವೆಲ್ಸು ಅಷ್ಟೇ ಸ್ಯಾರಿಗೆ ತುಂಬಾ ಮ್ಯಾಚ್ ಆಗ್ತಾಯಿತ್ತು. ಅಟ್ ಲಾಸ್ಟ್ ನಾನೀಗ ಮುಹೂರ್ತಮ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಮುಹೂರ್ತಮ್ ಸ್ಯಾರಿ ಪ್ರೈಸ್ನ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ನೋಡಿ, ಅಂದರೆ ಬ್ಲಾಗ್ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಅಟ್ ಫೈನಲಿ ಮುಹೂರ್ತಮ್ ಸ್ಯಾರಿ ಇದು. ಅಂದರೆ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದೀನಿ. ಸೊ ಅದಕ್ಕೆ ಫುಲ್ ಸ್ಯಾರಿ ತೋರ್ಸೋಕ್ಕಾಗ್ತಾಯಿಲ್ಲ, ಫೋಟೋ ಹಾಕಿರ್ತೀನಲ್ಲ ನೋಡಿ, ಫುಲ್ ಸ್ಯಾರಿ ಕಾಣಿಸುತ್ತೆ. ತುಂಬ ತುಂಬ ಸ್ಪೆಷಲ್ ಮೂಮೆಂಟಲ್ಲಿ ಬ್ರೈಡ್ಗೆ ಸ್ಪೆಷಲಾಗಿ ವೇರ್ ಮಾಡೋ ಸ್ಯಾರಿ ಮುಹೂರ್ತಮ್ ಸ್ಯಾರಿನೇ. ತುಂಬ ಇಷ್ಟ ಆಯಿತು. ತೋರಿಸಿದ್ರು ಗೋಲ್ಡ್, ಅಂದರೆ ನಾವು ರೆಫರೆನ್ಸ್ ಮಾಡಿರೋ ಪಿಕ್ಚರ್ಸ್ಗೆ ತೋರಿಸಿದ್ರು ತುಂಬ ಸ್ಯಾರಿನ. ಬಟ್ ನಮಗೆ ತುಂಬ ಇಷ್ಟ ಆಗಿದ್ದು ಈ ಸ್ಯಾರಿ. ಈ ಸ್ಯಾರಿ ಪ್ರೈಸ್ನ ಮೆನ್ಷನ್ ಮಾಡಿರ್ತೀನಿ ನೋಡಿ. ಮತ್ತು ಈ ಸ್ಯಾರಿಗೆ ನಾವು ಈ ರೀತಿ ಲೇಸ್ನ ಸ್ಟಿಚ್ ಮಾಡಿಸಿದ್ವಿ. ಈಗ ಟ್ರೆಂಡಿಂಗಲ್ಲಿ ಈ ಲೇಸ್ ಇದೆ ಅಲ್ವಾ, ಹಾಗಾಗಿ ಲೇಸ್ನು ಕೂಡ ಸ್ಟಿಚ್ ಮಾಡಿಸಿದ್ವಿ. ತುಂಬಾ ಇಷ್ಟ ಆಯಿತು. ಈ ಸ್ಪೆಷಲ್ ಮೂಮೆಂಟ್ಗೆ ಮುಹೂರ್ತಮ್ ಸ್ಯಾರಿ ಅಂತೂ ಔಟ್ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಟ್ಟಲ್ಲಿ ಮದುವೆ ಸೀರೆ, ಬ್ರೈಡ್ ಸೀರೆ ಅಂದರೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಕಂಫರ್ಟೇಬಲ್ ಆಗಿತ್ತು. ಜುವೆಲ್ಸ್ ಹಾಕ್ಕೊಂಡು, ದುಪ್ಪಟ್ಟ ಮತ್ತು ಸ್ಯಾರಿ ಎಲ್ಲನೂ ಕೂಡ ಮ್ಯಾಚಿಂಗಲ್ಲೇ ತೊಗೊಂಡಿದ್ವಿ. ತುಂಬ ಇಷ್ಟ ಆಯಿತು. ಯಾರಿಗೇ ಆದರೂ ಅಷ್ಟೇ ಅಲ್ವಾ, ಮುಹೂರ್ತಮ್ ಸ್ಯಾರಿ, ಬ್ರೈಡ್ ಸ್ಯಾರಿ ಅಂದರೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಬಟ್ ಫೈನಲಿ ಮುಹೂರ್ತಮ್ ಸ್ಯಾರಿ ಇದು. ಪಿಕ್ ಹಾಕಿರ್ತೀನಿ ನೋಡಿ. ಅಂದರೆ ಫುಲ್ ಸ್ಯಾರಿ ಪ್ಲೇಟೆಡ್ ಮಾಡಿಸಿದ್ವಿ, ಅಂದರೆ ಐರನ್ ಮಾಡಿಸಿಟ್ಟಿದ್ವಿ ಅಲ್ವಾ. ಫುಲ್ ಸ್ಯಾರಿ ಮಡ್ಚೋಕ್ಕಾಗಲ್ಲ ತೆಗೆದ್ಬಿಟ್ರೆ ಅಂತ ಅಷ್ಟೇ.
ಈ ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದು ರಾಜ್ಶ್ರೀ ಸಿಲ್ಕ್ಸಲ್ಲಿ. ಎಂಗೇಜ್ಮೆಂಟ್ ಸ್ಯಾರಿ ಮತ್ತು ಮುಹೂರ್ತಮ್ ಸ್ಯಾರಿನೆಲ್ಲ ನಾನು ರಾಜ್ಶ್ರೀ ಸಿಲ್ಕ್ಸಲ್ಲೇ ಪರ್ಚೇಸ್ ಮಾಡಿದ್ದು. ಮತ್ತು ಮುಹೂರ್ತಮ್ ಸ್ಯಾರಿಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಸ್ಯಾರಿಗೆ ಕುಚ್ಚು ಕೂಡ ಹಾಕ್ಸಿದ್ವಿ. ಅದು ಕೂಡ ಸೆಲೆಕ್ಟೆಡ್ ಮಾಡಿನೇ ಕುಚ್ಚು ಕೂಡ ಹಾಕ್ಸಿದ್ದು. ಈ ರೀತಿ ಬರುತ್ತೆ. ನಾವು ಬ್ಲೌಸ್ನ ಎಲ್ಲಿ ಸ್ಟಿಚ್ ಮಾಡಿಸಿದ್ವಿ ಅಲ್ಲೇ ಕೂಡ ಕುಚ್ಚನ್ನ ಸೆಲೆಕ್ಟ್ ಮಾಡಿದ್ದು, ಅಲ್ಲೇ ಕುಚ್ಚನ್ನು ಕೂಡ ಸ್ಟಿಚ್ ಮಾಡಿಸಿದ್ದು. ತುಂಬ ಚೆನ್ನಾಗಿ ಕುಚ್ಚನ್ನು ಕೂಡ ಫಿನಿಶಿಂಗ್ ಆಗಿ ಯಾವ ರೀತಿ ಹಾಕಿದ್ದಾರೆ ನೋಡಿ. ಮುಹೂರ್ತಮ್ ಸ್ಯಾರಿ ಮತ್ತು ರಿಸೆಪ್ಷನ್ ಸ್ಯಾರಿಗೆ ಇದೇ ರೀತಿ ಈ ಡಿಸೈನಲ್ಲೇ, ಒಂದೇ ಡಿಸೈನಲ್ಲೇ ನಾನು ಕುಚ್ಚನ್ನ ಹಾಕ್ಸಿರೋದು. ತೋರಿಸ್ತೀನಿ ನೆಕ್ಸ್ಟು ರಿಸೆಪ್ಷನ್ ಸ್ಯಾರಿ ಹೇಗಿದೆ ಅಂತ. ಸ್ಯಾರಿ ಈ ರೀತಿ ಬರುತ್ತೆ. ಓಪನ್ ಮಾಡಬಾರ್ದು ಅಂದ್ಕೊಂಡೆ, ಬಟ್ ಇಷ್ಟು ಗೋಲ್ಡ್ನಾದರೂ ತೋರಿಸೋಣ ಅಂತ ಇಷ್ಟನ್ನು ಓಪನ್ ಮಾಡಿದ್ದೀನಿ, ಇಷ್ಟನ್ನು ಮಾತ್ರ. ಅದೇ ಕುಚ್ಚು ತೋರಿಸಿದ್ನಲ್ಲ, ಈ ರೀತಿ ಬರುತ್ತೆ ಕುಚ್ಚು. ಅಂದರೆ ಬಾರ್ಡರ್ಗೆ ಅಟ್ಯಾಚ್ ಆಗಿ ಕುಚ್ಚು ಬರುತ್ತೆ ಈ ರೀತಿ. ಹಾಗೆ ಸ್ಯಾರಿ ಪೂರ್ತಿ ಈ ರೀತಿ ಗೋಲ್ಡ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮುಹೂರ್ತಮ್ ಸ್ಯಾರಿ ಪ್ರೈಸ್ ಎಷ್ಟಿರ್ಬೋದು ಅಂತ. Next reception sari. Reception ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದು ಮೈಸೂರು ಸುದರ್ಶನ್ ಸಿಲ್ಕ್ಸಲ್ಲಿ. ಈ ಸ್ಯಾರಿನೂ ಅಷ್ಟೇ, ತುಂಬ ಸ್ಯಾರಿ ಕಾಂಬಿನೇಷನಲ್ಲಿ ತೋರಿಸಿದ್ರು, ಬಟ್ ನನಗೆ ಈ ಪಿಂಕ್ ಇಷ್ಟ ಆಯಿತು. ಪಿಂಕ್ ಮತ್ತು ಈ ಪಿಕಾಕ್ ಗ್ರೀನ್ ಬರುತ್ತಲ್ಲ, ಆ ರೀತಿ ತುಂಬ ತುಂಬಾ ಇಷ್ಟ ಆಯಿತು. ರಿಸೆಪ್ಷನ್ ಸ್ಯಾರಿ ಆದರೂ ಅಷ್ಟೇ, ಎಲ್ಲ ಫುಲ್ ಫ್ಯಾಮಿಲಿನೇ ಹೋಗಿದ್ವಿ. ಅಂದರೆ ಹೇಳಿದ್ನಲ್ಲ, ನಾನು, ಅತ್ತೆ ಮತ್ತು ನನ್ನ ಫಿಯಾನ್ಸೆ ಮತ್ತು ಅಜ್ಜಿ, ನಾವು ನಾಲ್ಕು ಜನ ಹೋಗಿ ಸೆಲೆಕ್ಟ್ ಮಾಡಿದ್ದು ರಿಸೆಪ್ಷನ್ ಸ್ಯಾರಿನ. ರಿಸೆಪ್ಷನ್ ಸ್ಯಾರಿ, ಮುಹೂರ್ತಮ್ ಸ್ಯಾರಿ ಅಂದರೆ ಗ್ರ್ಯಾಂಡ್ ಸ್ಯಾರೀಸ್ ಯಾವುದೇ ಇದೆ ಎಲ್ಲ ಫ್ಯಾಮಿಲಿನೇ ಹೋಗಿ ಸೆಲೆಕ್ಟ್ ಮಾಡಿರೋದು. ಸೆಲೆಕ್ಟ್ ಮಾಡ್ತಾ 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 ಕನ್ಫ್ಯೂಷನ್ ಆಗೋಗಿತ್ತು, ರಿಸೆಪ್ಷನ್ಗೆ ಯಾವ ರೀತಿ ತಗೊಳ್ಳೋಣ ಅಂದರೆ. ಮುಹೂರ್ತಮ್ಗೆ ಆಲ್ರೆಡಿ ನಾವು ಚಾಯ್ಸ್ ಮಾಡಿದ್ವಿ, ಗೋಲ್ಡಲ್ಲೇ ತಗೊಳ್ಬೇಕು ಅಂತ. ಗೋಲ್ಡ್ ಅಂದರೆ ಗೋಲ್ಡ್ ಇರಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಮುಹೂರ್ತಮ್ ಸ್ಯಾರಿಗೆ ಫಿಕ್ಸ್ ಆಯಿತು. ಬಟ್ ರಿಸೆಪ್ಷನ್ಗೆ ಯಾವ ರೀತಿ ತಗೊಳ್ಳೋದು ಅನ್ನೋದೇ ಗೊತ್ತಾಗಿರಲಿಲ್ಲ. ಹುಡುಕಿದ್ವಿ, ತುಂಬ ಶಾಪಲ್ಲೆಲ್ಲ ಹುಡುಕಿದ್ವಿ, ಬಟ್ ಸುದರ್ಶನ್ ಸಿಲ್ಕ್ಸಲ್ಲಿ ಈ ಸ್ಯಾರಿ ಸಿಕ್ತು ನನಗೆ. ತುಂಬ ತುಂಬಾ ಇಷ್ಟ ಆಯಿತು. ಅವರೇ ಕೂಡ ವೇರ್ ಮಾಡಿ ತೋರಿಸಿದ್ರು. ವೇರ್ ಮಾಡಿದಾಗಲೂ ಅಷ್ಟೇ, ಟ್ರಯಲ್ ಮಾಡಿದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ಡಿಫ್ರೆಂಟ್ ಪಿಂಕಲ್ಲೇ ಇದೆ ಇದು. ಆ ಪಿಂಕೆ ಬೇರೆ ಥರ ಇತ್ತು, ಇದು ಬೇಬಿ ಪಿಂಕು. ಬೇಬಿ ಪಿಂಕಲ್ಲಿ ಈ ಲೀಫ್ ಟೈಪ್ ಇದೆಯಲ್ಲ ನೋಡಿ, ಇಲ್ಲ ಲೀಫ್ ಟೈಪ್ ಇದೆಯಲ್ಲ, ಇದು ತುಂಬ ಇಷ್ಟ ಆಯಿತು. ಮತ್ತು ಈ ಪಿಕಾಕ್ ಗ್ರೀನು, ಈ ಪಿಕಾಕ್ ಗ್ರೀನ್ ಇದೆಯಲ್ಲ, ತುಂಬ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ರಿಸೆಪ್ಷನಲ್ಲೂ ಅಷ್ಟೇ ಡಿಫ್ರೆಂಟಾಗಿ ವೇರ್ ಮಾಡಿಸಿದ್ದು ಸ್ಯಾರಿ ಮೇಕಪ್ ಅವರು. ಫೋಟೋ ಹಾಕಿರ್ತೀನಿ ನೋಡಿ. ಮತ್ತು ಇದಕ್ಕೆ ನಾನು ಕುಚ್ಚು ಹಾಕ್ಸಿರೋದು ಇದೇ ರೀತಿಯೇ. ಹೇಗೆ ಮುಹೂರ್ತಮ್ಗೆ ಹೇಗೆ ಕುಚ್ಚು ಹಾಕ್ಸಿದೆ ಅದೇ ರೀತಿ ಆ ಸ್ಟೈಲಲ್ಲೇ ನಾನು ರಿಸೆಪ್ಷನ್ ಸ್ಯಾರಿಗೂ ಇದೇ ರೀತಿ ಕುಚ್ಚು ಹಾಕ್ಸಿರೋದು.
ತುಂಬಾ ಇಷ್ಟ ಆಯಿತು. ಈ ಸ್ಯಾರಿನೂ ಕೂಡ ತುಂಬಾ ಸ್ಪೆಷಲ್ ರಿಸೆಪ್ಷನ್ ಸ್ಯಾರಿ ಅಲ್ವಾ. ರಿಸೆಪ್ಷನ್ಗೆ ಅಂದರೆ ಸ್ವಲ್ಪ ಹೈಲೈಟಾಗಿ ಬ್ರೈಟಾಗಿ ಕಾಣಿಸ್ಬೇಕು. ಹಾಗಾಗಿ ಇದು ಲೈಟಿಂಗ್ಸ್ಗಂತೂ ತುಂಬಾ ಬ್ರೈಟಾಗಿ ಕಾಣಿಸುತ್ತೆ. ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಬಾರ್ಡರು ಪಿಕಾಕ್ ಬ್ಲೂ ಅಲ್ಲಿದೆ ನೋಡಿ, ಪಿಕಾಕ್ ಗ್ರೀನಲ್ಲಿದೆ ಸಾರಿ. ನೆಕ್ಸ್ಟು ರಿಸೆಪ್ಷನ್ ಸ್ಯಾರಿ ಪ್ರೈಸ್ನ ನಾನು ಮೆನ್ಷನ್ ಮಾಡಿರ್ತೀನಿ ನೋಡಿ. ಈ ರೀತಿ ಬರುತ್ತೆ ಸ್ಯಾರಿ. ಕಾಣಿಸ್ತಿದೆ ಅನಿಸುತ್ತೆ ನಾನು ತೋರಿಸ್ತಾ ಇರೋದು ನಿಮಗೆ. ನೆಕ್ಸ್ಟು ಬ್ಲೌಸು. ಇದಕ್ಕೆ ಬ್ಲೌಸ್ ಯಾವ ರೀತಿ ಅಂದರೆ, ಇದಕ್ಕೆ ಮುಹೂರ್ತಮ್ಗಾದರೆ ಡೋರಿ ಡಿಸೈನಲ್ಲೇ ನಾವು ಸ್ಟಿಚ್ ಮಾಡಿಸಿದ್ದು. ಮತ್ತು ರಿಸೆಪ್ಷನ್ಗೆ ಇದನ್ನು ಕೂಡ ನಾನು ರೆಫರೆನ್ಸ್ ಇಟ್ಕೊಂಡೆ ನಾನು ಮಾಡಿಸಿದ್ದು. ನನ್ನ ರಿಸೆಪ್ಷನ್ ಸ್ಯಾರಿಯ ಬ್ಲೌಸ್ ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ. ಈಗ ಬರುತ್ತೆ. ಈ ಶೋಲ್ಡರಲ್ಲೂ ಕೂಡ ಈ ಶೇಪಲ್ಲಿ ಬರುತ್ತೆ. ಅಂದರೆ ಶೋಲ್ಡರಲ್ಲಿ ಈ ರೀತಿ ರೌಂಡ್, ಅಂದರೆ ಆಫ್ ರೌಂಡಲ್ಲಿ ಬರುತ್ತೆ. ಇದನ್ನು ಕೂಡ ರೆಫರೆನ್ಸ್ ಇಟ್ಕೊಂಡೆ ನಾನು ಸ್ಟಿಚ್ ಮಾಡಿಸಿದ್ದು, ವರ್ಕ್ ಮಾಡಿಸಿದ್ದು. ನೋಡ್ತಾ ಇದ್ದೀರಲ್ಲ, ಈ ಸ್ಟೋನ್ಸ್ ಎಲ್ಲ ಅಂದರೆ ಬೇಬಿ ಪಿಂಕ್ ಸ್ಯಾರಿ ಹೇಗಿದೆ ಅದೇ ರೀತಿ ಸ್ಟೋನ್ಸ್ನು ಕೂಡ ವರ್ಕ್ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು. ಮೀನಾ ಬಜಾರ್, ಇದನ್ನು ಕೂಡ ಮೀನಾ ಬಜಾರಲ್ಲೇ ನಾನು ಸ್ಟಿಚ್ ಮಾಡಿಸಿದ್ದು. ನೆಕ್ಸ್ಟು ಈ ಶೋಲ್ಡರು ಅಷ್ಟೇ, ರೈಟ್ ಮತ್ತು ಲೆಫ್ಟ್ ಎರಡು ಶೋಲ್ಡರಲ್ಲೂ ಅಷ್ಟೇ ಆಫ್ ರೌಂಡ್ ಬರುತ್ತೆ. ಮತ್ತು ಬ್ಯಾಕ್ ಅಂದರೆ ಬ್ಯಾಕ್ ಡಿಸೈನ್ ಈ ರೀತಿ ಇರುತ್ತೆ. ಈ ರೀತಿ ಬರುತ್ತೆ ಬ್ಯಾಕ್ ಡಿಸೈನು. ಕಾಣಿಸ್ತಿದೆ ಅಲ್ವಾ ನಿಮಗೆ? ಆಮೇಲೆ ಲೇಸ್ಗೆ ಅಂದರೆ ಅವರು ಏನು ಮಾಡ್ತಾರೆ ಅಂದರೆ ಈ ರೀತಿ ಈ ಸ್ಟೋನ್ಸ್ ವರ್ಕಲ್ಲಿ ಲೇಸ್ನ ಇಟ್ಬಿಡ್ತಾರೆ. ಅದು ಸ್ವಲ್ಪ ಹೆವಿ ಆಗುತ್ತೆ. ಸೊ ಅದಕ್ಕೆ ಮಾಮೂಲಿ ಲೇಸ್ನ ಇಡಿ ಅಂದ್ಬಿಟ್ಟು ಈ ರೀತಿ ಲೇಸ್ ಇಡ್ಸಿರೋದು. ಜಾಸ್ತಿ ಏನು ಇದು ಮಾಡ್ಸೋಕ್ಕೆ ಹೋಗಲಿಲ್ಲ. ಇದು ನನ್ನ ರಿಸೆಪ್ಷನ್ ಬ್ಲೌಸ್ ಇದು. ನೆಕ್ಸ್ಟ್ ಸ್ಯಾರಿ ಬಂದು ಎಂಗೇಜ್ಮೆಂಟ್ ಸ್ಯಾರಿ. ಇದು ಕೂಡ ಒಂದು ಸ್ಪೆಷಲ್ ಸ್ಯಾರಿ ಅಂತಲೇ ಅನ್ಬೋದು. ಯಾಕಂದರೆ ಎರಡು ಡಿಫ್ರೆಂಟ್ ಕಲರಲ್ಲಿ ಕಾಣಿಸುತ್ತೆ. ಲೈಟಲ್ಲಿ ನೋಡಿದ್ರೆ ಪಿಂಕಿಶ್ ಥರ ಕಾಣಿಸುತ್ತೆ, ಮತ್ತು ಡಾರ್ಕಲ್ಲಿ ನೋಡಿದ್ರೆ ರೆಡ್ ಕಲರ್ ಕಾಣಿಸುತ್ತೆ. ರೆಡ್ ವಿತ್ ಗ್ರೀನ್ ಕಾಂಬಿನೇಷನಲ್ಲಿರೋ ಸ್ಯಾರಿ. ಇದಕ್ಕೂ ಕೂಡ ಯಾವುದೇ ಪ್ಲ್ಯಾನಿಂಗ್ ಇರಲಿಲ್ಲ. ನೋಡೋಣ, ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡೋಣ, ಯಾವ್ದು ಚೆನ್ನಾಗಿರುತ್ತೆ ಅದನ್ನ ಫಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಮುಹೂರ್ತಮ್ಗಾದರೆ ನಾವು ಗೋಲ್ಡೇ ಬೇಕು ಅಂತ ಅಂದ್ಕೊಂಡಿದ್ವಿ. ಈ ಸ್ಯಾರಿನೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಕುಚ್ಚನ್ನು ಕೂಡ ಯಾವ ರೀತಿ ಹಾಕ್ಸಿದ್ದೀವಿ ಅಂತ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಬಾರ್ಡರಲ್ಲೂ ನವಿಲ್ ಡಿಸೈನ್ ಬಂದಿದೆ, ಪಿಕಾಕ್ ಡಿಸೈನ್. ಎಲ್ರಿಗೂ ತುಂಬ ಇಷ್ಟ ಆಯಿತು ಈ ಸ್ಯಾರಿನೂ. ಈ ಸ್ಯಾರಿ ಪ್ರೈಸ್ನ ನಾನು ಮೆನ್ಷನ್ ಮಾಡಿರ್ತೀನಿ ನೋಡಿ. ಈ ಸ್ಯಾರಿ ಬ್ಲೌಸ್ನೂ ನಾವು ಮೀನಾ ಬಜಾರಲ್ಲೇ ವರ್ಕ್ ಮಾಡಿಸಿದ್ದು. ನಾನು ತೋರಿಸ್ತೀನಿ, ಹಾಕಿದ್ದೀನಲ್ಲ ಯಾವ ರೀತಿ ಫ್ಲವರ್ ಡಿಸೈನಲ್ಲಿ ನಾವು ಈ ಸ್ಯಾರಿ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀವಿ. ವರ್ಕ್ ಕೂಡ ಸ್ಟೋನ್ ವರ್ಕೇ ಮಾಡಿಸಿರೋದು.
ಫೈನಲ್ ಆಗಿ ನನ್ನ ಕೊನೆಯ ಔಟ್ಫಿಟ್ ಬಂದು ಗೌನು. ಈ ಗೌನ ನಾನು ರಿಸೆಪ್ಷನ್ಗೆ ಅಂತ ಸ್ಪೆಷಲಾಗಿ ಡಿಸೈನರ್ ಹತ್ರ ಸ್ಟಿಚ್ ಮಾಡಿಸಿದ್ದು, ವರ್ಕ್ ಮಾಡಿಸಿದ್ದು. ಕ್ಲಾತ್ನ ಪರ್ಚೇಸ್ ಮಾಡಿ ಡಿಸೈನು ಕೂಡ ಫೈನಲೈಸ್ ಮಾಡಿ ಈ ಥರನೇ ಬೇಕು ಅಂತ ನಾನು ಡಿಸೈನ್ ಮಾಡಿಸಿದೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಆ ಪರ್ಪಲ್ ವಿತ್ ಸಿಲ್ವರ್ ಕಾಂಬಿನೇಷನಲ್ಲಿ ತುಂಬಾ ಇಷ್ಟ ಆಯಿತು ನನಗೆ.